Welcome ಸಮಸ್ತ ನಾಡಿನ ಜನತೆಗೆ ನನ್ನ ಫಸ್ಟ್ ವ್ಲಾಗಿಗೆ ಸುಸ್ವಾಗತ. ಹಾಗೆ ನಾವು ಹೋಗ್ತಾ ಇರೋದು ಎರಡನೇ ಸ್ವರೂಪವಾದ ಮಹಾದೇವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇ ಊರಿನ ಹೆಸರು ಸಾರವಾಡ ಎಂಬ ಗ್ರಾಮ. ಇಲ್ಲಿನ ಗ್ರಾಮಕ್ಕೆ ಯಾವತ್ತೇ ಕೊರತೆ ಇಲ್ಲದಂತೆ ಇಲ್ಲಿನ ಊರಿಗೆ ಕಾಪಾಡ್ಕೊಂಡು ಹೊಂಟಿರ್ತಕ್ಕಂತಹ ಮಹಾದೇವ. ಇಲ್ಲಿಂದು ಎಂದೂ ಇಲ್ಲಿ ಬರಗಾಲವೇ ಬಿದ್ದಿಲ್ಲವಂತೆ. ಎಲ್ಲ ಕಡೆ ಬರಗಾಲ ಬಿದ್ದರೆ ಇಲ್ಲಿ ಯಾವೊಂದು ಬರಗಾಲವೇ ಇಲ್ಲಂತೆ. ಅಷ್ಟು ಮಳೆ ಈ ಕಡೆ ಮಳೆ ಜಾಸ್ತಿ ಆಗಂತಂತೆ. ಅದಕ್ಕೆ ನಾಳೆ ನಾವು ಮಹಾದೇವನ ದೇವರ ದೇವಸ್ಥಾನಕ್ಕೆ ಜಾತ್ರೆ ಇದೆ ಅಂತೆ, ಜಾತ್ರೆ ಹೋಗ್ತಾ ಇದ್ದೀವಿ. ಬನ್ನಿ, ನಾವು ಹೋಗಿ ಎಂಜಾಯ್ ಮಾಡ್ಕೊಂಬರ್ತೀವಿ. ನೀವು ಬನ್ನಿ ನಮ್ಮ ಸಂಗಟ, ಬನ್ನಿ ಎಂಜಾಯ್ ಮಾಡ್ಕೊಂಬರೋಣ. ಇದೇ ನೋಡಿ ಎರಡನೇ ಸ್ವರೂಪವಾದ ಮಹಾದೇವನ ದೇವಸ್ಥಾನ. ಇಲ್ಲಿನ ಜಾತ್ರೆ ಅಂತೂ ತುಂಬ ಅದ್ಧೂರಿಯಿಂದ ಆಗ್ತಾ ಇದೆ. ಬನ್ನಿ ಒಳಗೆಲ್ಲ ತೋರಿಸ್ತೀನಿ, ನೋಡ್ಕೊಂಬರೋಣ. ಇದೇ ನೋಡಿ ಮಹಾದೇವನ ಗರ್ಭಗುಡಿ. ಇಲ್ಲಿ ಒಳಗಡೆ ಅದು ಗರ್ಭಗುಡಿ, ನಾನು ಹಿಂದೆ ಕಾಣ್ತಾ ಇದೆಯಲ್ಲ ಅದು ಗರ್ಭಗುಡಿ. ಬನ್ನಿ ಒಳಗಡೆ ನೋಡ್ಕೊಂಬರೋಣ. ಇದೇ ನೋಡಿ ಒಳಗಡೆ ಮಹಾದೇವರು ಇಲ್ಲೇ ಒಳಗೆ ನೆನೆಸಿರ್ಕಂತಹ. ಒಳಗಡೆ ಲೈಟ್ ಇರೋದ್ರಿಂದ ಚಂದ ಕಂಡಿಲ್ಲ ಅದು. ಬನ್ನಿ ದರ್ಶನ ಆಯಿತು. ಇನ್ನು ಹೊರಗಡೆ ಹೋಗಿ ಊರ ಜಾತ್ರೆ ನೋಡ್ ನೋಡ್ಕೊಂಡು ಬರೋಣ. ಬನ್ನಿ ಜಾತ್ರೆ ನೋಡೋಣ ಹೆಂಗಿದೆ ಅಂತ. ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡ್ಕೋತಾ ನೋಡ್ಕೋತಾ ಬರ್ತಾಯಿದ್ದೀವಿ. ನಾನು ಹಿಂದೆ ಕಾಣ್ತಾ ಇದ್ದಲ್ಲ ದ್ವಾರ ಬಾಗಿಲು, ಒಂದು ಆಪ್ತ ಮಿತ್ರ ಸಿನಿಮಾದಲ್ಲಿ ಇದೆಯಲ್ಲ ಮಹಲು, ಆ ಟೈಪ್ ಇದೆ ನೋಡಿ. ಎಷ್ಟು ಚಂದ ಕಟ್ಟಿಸಿದಾರಲ್ಲ. ಇನ್ನು ಜಾತ್ರೆ ಒಳಗೆ ಭೇಟಿ ಕೊಡೋಣ ಬನ್ನಿ, ಹೆಂಗೆ ಹೆಂಗಿದೆ ಅಂತ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಆರ್ ಸಿ ಬಿ ಅಂತ ಆಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ ನೋಡಿ. ಇದು ಆರ್ ಸಿ ಬಿ ಅಂತ ಒಂದು ಬಾಲ್ ಇರುತ್ತೆ. ಆ ಬಾಲು ಅಲ್ಲಿ ಒಳಗೆ ಗ್ಲಾಸಲ್ಲಿ ಕಾಣ್ತದಲ್ಲ ನಾಲ್ಕು ಚೌಕಡಿ, ಅದರಲ್ಲಿ ಎಸಿತಾರೆ. ಅದರಲ್ಲಿ ಕೆಂಪು, ಹಳದಿ, ಬಿಳಿ, ಇದರಲ್ಲಿ ಎದರಲ್ಲಿ ಹೋಗಿ ನಿಂತ್ಕೋತೋ ಅದು ರೊಕ್ಕ ಕಟ್ಟಿರ್ತಾರೆ. ಬೆಟ್ಟಿಂಗ್ ಅಂತ ರೊಕ್ಕ ಕಟ್ಟಿರ್ತಾರೆ, ಐವತ್ತು, ನೂರು, ಐದುನೂರು ಅಂತ ಕಟ್ಟಿರ್ತಾರೆ. ಅದರಲ್ಲಿ ಯಾವುದಕ್ಕೆ ನಿಂದಿರುತ್ತೋ, ಕೆಂಪಕ್ಕೆ ನಿಂತಂದರೆ ಕೆಂಪು ಕೆಟ್ಟು ಕಟ್ಟಿರ್ತಾರೋ ಅಟ್ ಕೊಡ್ತಾರೆ. ಉಳಿದ ಕಡೆ ಕಟ್ಟಿದ್ದೆಲ್ಲ ಹೋಗ್ಬಿಡುತ್ತೆ. ಇದನ್ನು ಭಾಳ ಜನ ಆಡ್ತಾಯಿದ್ದಾರೆ, ಎಲ್ಲ ಜಾತ್ರೆಗಳಲ್ಲೂ ಇಡ್ತಾಯಿದ್ದಾರೆ. ಇದು ಭಾಳ ಡೇಂಜರ್ ಫ್ರೆಂಡ್ಸ್. ಯಾಕೆಂದರೆ ತುಂಬ ದುಡಿದು ಸಂಪಾದನೆ ಮಾಡ್ತೀರ ಹಣ ಇಲ್ಲಿ ಕಳ್ಕೊಂಡಾಗ ಅದು ಹಣದ ಪರಿಸ್ಥಿತಿ ಏನಂತ ಗೊತ್ತಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ಆಡೋಕ್ಕೆ ಹೋಗಬೇಡಿ.
ಬನ್ನಿ ಮುಂದೆ ಹೋಗೋಣ, ಎಂಜಾಯ್ ಮಾಡ್ಕೊತ ಹೋಗೋಣ ಬನ್ನಿ. ನೀವು ಎಂಜಾಯ್ ಮಾಡ್ತಾಯಿರಿ, ವಿಡಿಯೋ ನೋಡಿ. ಅಣ್ಣ ಕರಿತಾ ಇದ್ದಾರೆ, ಅವ್ರದ್ದಿಟ್ಟು ವಿಡಿಯೋ ಮಾಡೋಣ ಬನ್ನಿ. ನೋಡಿ ಅವ್ರು ಹೆಂಗಿದ್ದಾರೆ ಅಣ್ಣಗಳು, ಎಲ್ಲ ಹಾಯ್ ಅಂತ ಇದ್ದಾರೆ. ಕ್ಯಾಮ್ರಾ ನೋಡಿ ಭಾಳ ಖುಷಿಯಾಗಿದ್ದಾರೆ. ಬನ್ನಿ ಹೋಗೋಣ ಹಂಗೆ ಮುಂದಕ್ಕೆ. ಇಲ್ಲಿನ ಅಣ್ಣನೂ ಕರಿತಾ ಇದ್ದಾರೆ, ಕ್ಯಾಮ್ರಾ ನೋಡಿ ಅವರು ತುಂಬ ಖುಷಿಯಾಗಿದ್ದಾರೆ. ಹಾಯ್ ಹಾಯ್ ಕೈ ಮಾಡಂತ ಪಾಪ ಹೇಳ್ತಾ ಇದ್ದಾರೆ. ನೋಡಿ ಏನು ಚಂದ ಜಾತ್ರೆ ಮಾಡ್ತಾ ಇದ್ದಾರೆ ಎಲ್ಲರೂ. ಇದು ಓಕಳಿ ಕಂಬ ನೋಡಿ, ಶ್ರಾವಣಕ್ಕೆ ಒಮ್ಮೆ ಇದು ಓಕಳಿ ಕಂಬ ಏರ್ತಾರಂತೆ. ಜಾತ್ರೆ ಅಂತ ಎಷ್ಟು ಖುಷಿಯಲ್ದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ. ಡಾಲ್ಬಿ ಹಚ್ಚಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇಡೀ ಊರಿಗುರೆ. ಭಾಳ ಚಂದ ಅದ್ದೂರಿಯಿಂದ ಮಾಡ್ತಾ ಇದ್ದಾರೆ ಜಾತ್ರೆನ. ಆದರೆ ಒಂದು ಎರಡು ದಿನ ಮುಂಚೆ ಬರಲಿಲ್ವ ನಾವು, ಕುದುರೆ ಕುಣಿತ ಎಲ್ಲ ಗೊಂಬೆಗಳು ಎಲ್ಲ ಬಂದಿದ್ದಂತೆ ಅಣ್ಣ ಹೇಳ್ತಾಯಿದ್ರು. ಆ ಅಣ್ಣಗಳು ಬಂದುಬಿಟ್ಟು ನಮ್ದಿಟ್ಟು ವಿಡಿಯೋ ಮಾಡಪ್ಪ ಅಂದರು. ಅವ್ರ ಸಂಗಟ ಮಾತಾಡಿಸ್ತಾ ಇದ್ವಿ. ಅವರು ಹೊಳ್ಳಿ ಕರೆದು ಆಲ್ the best ಅಂತ ಹೇಳ್ತಾ ಇದ್ದಾರೆ. ನೋಡಲ್ಲಿ ಆಲ್ the best ಅಂತ ಹೇಳ್ತಾ ಇದ್ದಾರೆ. Thank you, ನಿಮ್ಮೆಲ್ಲರ ಆಶೀರ್ವಾದ ಹೆಂಗೆ ಇರಲಿ ಫ್ರೆಂಡ್ಸ್. ಜಾತ್ರೆ ಎಲ್ಲ ನೋಡಿದ್ವಿ, ಇನ್ನು ಸಣ್ಣಗೆ ಮನೆ ಕಡೆ ಹೋಗೋಣ ಬನ್ನಿ. ಇನ್ನು ಬಸ್ ಬರೋಕ್ಕೆ ಲೇಟ್ ಆಗುತ್ತೆ, ಮತ್ತು ಬಸ್ ಸಿಗೋದಿಲ್ಲ ಆಮೇಲೆ. ಎಲ್ಲ ನೀವು ಎಂಜಾಯ್ ಮಾಡಿದ್ರಲ್ಲ ಫ್ರೆಂಡ್ಸ್? ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಫ್ರೆಂಡ್ಸ್. ಬನ್ನಿ ಹಾಗೆ ನೋಡೋಣ ಮುಂದಕ್ಕೆ ಏನೇನಿದೆ ಅಂತ ಎಲ್ಲ. ಎಮ್ ಎನ್ ಲಾಗ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಬೆಳೆಸ್ತಾ ಹೋಗಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳುತ್ತಾ thank you, thank you very much. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.